ನಿನ್ಗೆ ಯಾರು ಹೇಳಿದ್ದು?
ಕಂಪ್ಲೇಂಟ್ ತಂದು ಮ್ಯಾನೇಜರ್ ಅವರೇ ಕೇಳಿದ್ರು, ಈ ತರ ಆಗೋಗ್ಬಿಟ್ಟೈತೆ, ನಮಗೂ ಗೊತ್ತಿಲ್ಲ, ಕೊಡಬಾರ್ದಾಗಿದ್ದು ಕೊಟ್ಬಿಟ್ಟವ್ರೆ ಸರ್.
ಅಲ್ಲ. ಹಾಂ ಹಾಂ
ಯಾರು ಏನು ಅಂತ ಕ್ವಶನ್ ಕೇಳ್ಕೊಂಡು ಹೋದೆ ನಾನು, ಕೇಳ್ಕೊಂಡು ಹೋದೆ ಯಾರು.
ಅಲ್ಲ, ಕಂಪ್ಲೇಂಟು ಅಲ್ಲಪ್ಪ, ಕಂಪ್ಲೇಂಟು ಕೇಳಿಲ್ಲ, ಕಂಪ್ಲೇಂಟು ಮೇಲಲ್ಲಿ ಬಂದಿಲ್ಲ, ಅರ್ಥ ಮಾಡ್ಕೊ.
ಹ್ಮ್ ಹ್ಮ್
ಇವರೇ ತಂದು ಕೊಟ್ಟಿರೋದು.
ನಿನಗೆ ಗೊತ್ತಿಲ್ಲ ಅನ್ನೋದಕ್ಕೆ ಬೈ ಹ್ಯಾಂಡ್ ಸರ್ವ್ ಆಗಿರೋದು, ಆಯ್ತಾ?
ಹ್ಮ್ ಹಾ ಹ್ಯಾಂಡ್ ಸರ್ ಹೋಗೈತೆ ಆಯ್ತಾ?
ಮೇಲಲ್ಲಿ ಹೋಗಿದ್ರೆ ನಿನಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ, ನಿನಗೂ ಅದು ಸಂಬಂಧನೇ ಇಲ್ಲ ಅನ್ನೋದು.
ಅಲ್ಲ ಅಲ್ಲ ಹ್ಯಾಂಡ್ ಸರ್ವ್ ಆಗಿರಂತ ಇವ್ರಿಗೆ ಅಲ್ಲೇನು ನಡೆದೈತೆ ಅಂತಂದು
ಬೈ ಹ್ಯಾಂಡ್ ಸರ್ವ್ ಆದಮೇಲೆ ಏನು ಉತ್ತರ ಕೊಡ್ತೀಯಾ?
ಇವ್ರಿಗೆ ಗೊತ್ತಿಲ್ವಾ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಹೆಂಗ್
ಗೊತ್ತಿಲ್ವಾ ಹೋಗ್ಲಿ?
ಹಾಂ
ಕೊಡ್ಬೋದು? ನಿಮ್ಮಂತವ್ರನ್ನ ವಿಚಾರಿಸ್ಬೇಕಾಯ್ತಾನೆ.
ಗೊತ್ತಿಲ್ವಾ ಹೋಗ್ಲಿ?
ಹೌದು, ಅದನ್ನೇ ನಾನು ಹೇಳಿದೆ ಸರ್, ನಂಗೆ ಒಂದು ಮಾತು ಹೇಳ್ಬೇಕಾಯ್ತಲ್ಲ ನೀವು.
ಕೊಟ್ಟವ್ರಲ್ಲ ಬಿಡ್ರಿ, ಅನುಭವಿಸ್ಕೊಳ್ಳಿ, ಇನ್ಯಾಕೆ ತಲೆ ಕೆಡಿಸ್ಕೊಂತೀರ?
ಆ ಅಂತಂತ ನಾನೇ ಅವ್ರ ಮೇಲೆ ಜಗಳ ಮಾಡಿದೆ.
ಸರ್ ಸಿಂಪಲ್ ಏನಿಲ್ಲ ಸರ್,
ಹ್ಮ್
ಅಣ್ಣ, ಒಂದು ಎಫ್ I R ಆಗುತ್ತೆ, ತಲೆ ಕೆಡಿಸ್ಕೊಬೇಡ.
ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರಿಗೆ ಬನ್ನಿ ಮಾತಾಡಕ್ಕೆ ಕ್ಲೋಸ್ ಮಾಡ ಮಾತಾಡೋಣ.
ಏ ಎಫ್ I R ಆಗುತ್ತೆ, ತಲೆ
ಎಫ್ I R ಆಗಲಿ ಸರ್, ತಲೆ ಕೆಡ್ಸ್ಕೊಳ್ಳೋಣ ಏನನ್ನ
ಏ ನೀವು
ಕೆಡಿಸ್ಕೊಬೇಡಿ.
ಆಯ್ತು, ಏನ್ ಬೇಕಾದ್ರೆ
ಇದೇ ಕಾರಣಕ್ಕೆ
ದಯಮಾಡಿ
ನಾವು ಬಿಡಲ್ಲ.
ಅಲ್ಲಲ್ಲ
ಶ್ರೀರಾಮು, ದಯಮಾಡಿ ದಯಮಾಡಿ
ನಮ್ ಕ- ಕನ್ನಡಕ್ಕ ನಾನು ಕರ್ನಾಟಕ ಸರ್, ಇನ್ಕ್ಲೂಡಿಂಗ್ ನಿಮ್ಮನ್ನು ಸೇರಿ ಕನ್ನಡಕ್ಕೆ ಅವಮಾನ ಸರ್ ಇದು.
ಸರ್, ಅವ್ರು ಬರ್ಬೇಕು
ಏ ನೋ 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 ನೋ
ನಾವು ನೋಡೋಣ,
ನಾನು ನಾನು ಇದು ಯಾವುದೇ ಕಾರಣಕ್ಕೂ ಒಪ್ಪಲ್ಲ
ನಾವು ಅದು ಒಪ್ಪೋದೇ ಇಲ್ಲ.
ನಾನು
ಸರ್, ನಾನು ಯಾವುದೇ ಕಾರಣಕ್ಕೂ
ನಾವು
ಅಲ್ಲ ಅಣ್ಣ, ನಾನು
ಒಪ್ಪಲ್ಲ.
ನಾವೆಲ್ಲ ಸಂಘಟನೆಯಿಂದ ಹುಟ್ಟಿ ಬಂದಿರೋರು, ನಾವೆಲ್ಲನೂ
ಹೇಳ್ತೀನಿ ನೋಡ್ರಿ, ನಾನು ಅಲ್ಲಲ್ಲ, ನಾ ಕೋರ್ಟ್ ಹಾಕಿರೋದು ವೇಸ್ಟೇ.
ಕರೆಕ್ಟ್, ಓಕೆ ಸರ್.
ಹೋರಾಟದ ಮುಖಾಂತರ ಬಂದಿರೋರು ನಾವು.
ಸ್ಟೇಷನ್
ಆ
ನಾವಂತೂ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ
ಮೆಟ್ಲೇರಿ ನಮ್ಮನ್ನ ಇಲ್ಲಿಂದ
ಹಾ
ಚಾಲು ಹಾಕಲ್ಲ ಸರ್ ಇವತ್ತಿಂದ ಹೇಳ್ತೀನಿ.
ಆಚೆ ಹೋದ್ರೆ
ಅಣ್ಣ
ಬೇಡ
ಶಾಲ್ ಹಾಕಿರೋದು ಅಷ್ಟೇ, ಕೋರ್ಟ್
ಅಣ್ಣ
ಆ ಆ ಒಂದು
ಹಾಕಿರೋದು
ಒಂದು ನಿಮಿಷ
ಕೇಳಿಲ್ಲ
ತೀರ್ಮಾನ.
ನಮ್ಮನ್ನ ಅವನಂತೂ ಕ್ಷಮೆ ಕೇಳೋ ಬಿಡಲ್ಲ ಸರ್ ನಾವು.
ಕೇಳಿಲ್ಲ, ಒಂದು ಒಂದು ಮಾತು ಹೇಳ್ತೀನಿ ಕೇಳಿಲ್ಲ, ಇದು ಆಗಿಲ್ಲ.
ಏ ಅಲ್ಲಲ್ಲ, ಇವರು
ಅದು ನಮ್ಗೆ ಎಕ್ಸಾಮ್ ಕೊಡ್ಲೇಬೇಡಿ ಸರ್.
ಯಾಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ
ಬೆಂಗಳೂರಲ್ಲಿ ಕಂಪ್ನಿ
ಎಲ್ಲ ಬೇಡ ಸರ್ ನಮ್ಗ.
ಮಂಜು
ನಾನು ಯಾಕೆ ಹೇಳ್ತಾ ಇದ್ದೀನಿ
ಅದು ಅವ್ರವ್ರು ಬೆಳೆ
ಅಲ್ಲ
ಅಂತಂತ ಹೇಳಿದ್ರೆ, ಅವ್ರು
ಬೇಯಿಸ್ಕೊಳಕ್ಕೋಸ್ಕರ ಅವ್ರು ಮಾಡ್ಕೊಂಡಿರ್ತಾರೆ.
ಅಲ್ಲ, ಒಂದು ನಿಮಿಷ ಮಂಜು.
ಅವರಲ್ಲಿ ಅಲ್ಲಿರ್ತಕ್ಕಂಥ ಮ್ಯಾನೇಜರ್ಸು ಇವ್ರಾಗ್ಬೋದು, ಮತ್ತೆ ಅವ್ರ ಜೊತೆಲಿರೋದು ಜೊತೆಲಿರೋರು ಆ ಮನೋಭಾವನೆ ಐತೆ
ನಮ್ಗೆ ಎಕ್ಸಾಂಪಲ್ ಬೇಕಿಲ್ಲ
ಇಂಡೋ ಮಿಮ್ ಕಂಪ್ನಿಯವ್ರಿಗೆ ಅನ್ಯಾಯ ಆದಾಗ ವಿಧಾನಸೌಧವರೆಗೂ ಹೋಗಿರೋಂಥವ್ರು ನಾವು.
ಸ್ಥಳೀಯರು ಇರ್ಲಿ ಅಂತ.
ಹೌದು,
ಸರ್, ಅದು ನಮ್ಗೆ ಎಕ್ಸಾಂಪಲ್ ಬೇಕಿಲ್ಲ.
ಏನು ಇಲ್ಲ, ನಮ್ಮ ಕೈಯಿಂದ ಪೆಟ್ರೋಲ್ ಡೀಸೆಲ್ ಹಾಕೊಂಡು
ಶ್ರೀರಾಮು
ನಾವು ಭಾನುವಾರಕ್ಕೆ ಅಷ್ಟು ಫಿಕ್ಸು ಸರ್,
ನಮ್ಮ ಕಡೆ ಖರ್ಚು ಮಾಡ್ಕೊಂಡು
ಅಪ್ಪ
ಬೇರೆ ಇರ್ತಾರೆ.
ಹೋಗಿದ್ದೀವಿ, ಯಾವುದೇ ಬೇರೆ ಇದಕ್ಕಲ್ಲ.
ನಾಯಕರೇ, ಆಯ್ತು
ಆ ವಿಚಾರದಲ್ಲಿ
ಕಾರ್ಮಿಕರ ಸಚಿವರು ಹತ್ರ ಭೇಟಿ
ನೋಡೋಣ,
ಆಯ್ತು.
ನಮ್ಮ ಹತ್ರ ಕಂಪ್ಲೇಂಟ್ ಇಲ್ಲ
ಮಾಡಿ
ಕಂಪ್ಲೇಂಟ್ ಅವರೇ ಬಂದು ಕೊಡ್ಬೇಕಾಗಿತ್ತಿಲ್ಲ, ನೀವು
ಸರ್. ಆ ವಿಚಾರದಲ್ಲಿ
ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ
ಮಿನಿಸ್ಟರ್ ಕೊಡ್ಬೇಕಾಗಿತ್ತು.
ನಾವು ಇವತ್ತು ನಮ್ಮ
ವಿಧಾನಸೌಧ ಮೆಟ್ಲ ದಾಟಿ
ಅವರು ಅವ್ರ ಸ್ಥಳೀಯ
ನಿಮ್ಮ ಮೊನ್ನೆ ಬ್ಯಾಂಕ್ ಅನ್ನದಾನ ಮಾಡಿದ್ದೀರಿ ಸರಿನಾ?
ಅದು ಯಾರು ಮಾಡಿಲ್ಲ. ನೋಡಿದೀನಿ
ನಾವೆಲ್ಲ ಮೂರ್ ಮೂರ್ ಸಾವಿರ ದುಡ್ಡು ಅನ್ನದಾನ ಮಾಡೋದು ಯಾರು ಕಾನ್ಸೆಪ್ಟ್ ನಮ್ಗಿಲ್ಲ ಸರ್. ಅದು ನಮ್ಗೆ ಉದಾಹರಣೆ ಬೇಕಿಲ್ಲ.
ರೋ ರೋಲ್ ಕಾಲ್ ಅಂತಲ್ಲ, ಬಂದ ತಕ್ಷಣ ಸ್ಥಳೀಯವಾಗಿ ಯಾರಾದ್ರೂ ಬಂದ್ರೆ ಸಹಾಯ ಮಾಡೋ ಗುಣ ಐತೆ ಅಂತ.
ಹೋಲಿಕೆನೂ ಬೇಕಾಗಿಲ್ಲ.
ಅಯ್ಯ, ಅವನಿದ್ದಿದ್ರ ಬೋಳಿ ನನ್ನ
ಗಾ
ಅಲ್ಲ
ಮಗನ್
ಗಾ ಚಿಕ್ಕ
ಅಲ್ಲ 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 ಮಂಜು, ಸ್ಥಳೀಯವಾಗಿ ಸಹಾಯ ಮಾಡೋಂಥ ಗುಣ
ಎಲ್ಲಿ ಸರ್ ಕಂಪ್ಲೇಂಟ್ ಕೊಡೋಣ ಅವನು? ಅವ್ನು ಬೋಳಿ ನನ್ನ ಮಗ.
ಅಲ್ಲಲ್ಲ
ಇದ್ದಿದ್ರೆ
ಹಾ,
ಅಲ್ಲಲ್ಲ ಅವ್ರಿಗೆ ಅಲ್ಲಲ್ಲ ಅವ್ರಿಗೆ ಯಾವ ರೀತಿ ಪಾಸ್ ಆಯ್ತು ಮೆಸೇಜ್ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ?
ಸ್ಥಳೀಯರ ಮೇಲೆ ಕಂಪ್ಲೇಂಟ್ ಕೊಡೋಕೆ ಹೋಗ್ತಾ ಇರ್ಲಿಲ್ಲ.
ಒಳಗಡೆ ಬಂದ್ರು ಯಾರು ಬಂದ್ರು ಅಂತ ಇಲ್ಲಿಂದ ಅವ್ರಿಗೆ ಮೆಸೇಜ್ ಪಾಸ್ ಆಯ್ತಲ್ಲ, ಯಾರು ಹೇಳಿದ್ರು, ಏನಂತ ಹೇಳಿದ್ರು,
ಕೊಟ್ಟವ್ರು ಯಾರು? ಕೊಟ್ಟವ್ರು ಯಾರು? ಅಲ್ಲ, ಕೊಟ್ಟವ್ರು ಯಾರು? ಊನಪ್ಪ, ಕೊಟ್ಟವ್ರು ಯಾರಪ್ಪ?
ಈಗ
ಅವ್ರಿಗೆ ಏನ್ ಅನಿಸ್ತು, ಅದನ್ನು
ಅದಕ್ಕೆ ಅವ್ರ ಹತ್ರ ಮಾತಾಡೋಣ,
ಅದೇ ಕೊಟ್ಟವ್ರು ಯಾರು
ನಾವು ಯೋಚನೆ ಮಾಡ್ಬೇಕಲ್ವಾ?
ಅವ್ರ ಅವ್ರ ಹತ್ರ ಮಾತಾಡ್ಬಿಡಿ
ಮಂಜು? ಕೊಟ್ಟವ್ರು ಯಾರು?
ಒಬ್ಬ
ಆಯ್ತು ಸರ್,
ಕೊಟ್ಟು ಅವತ್ತಿದ್ದವ್ರು ಇವರು,
ಅವ್ರ ಹತ್ರ ಮಾತಾಡ್ಬಿಡಿ
ಒಬ್ಬ ಎಮ್ ಡಿ ಆದವನು ಕೂಲಂಕುಷವಾಗಿ
ಇನ್ಯಾರು ಕೊಡೋಕೆ ಸಾಧ್ಯ
ಅಣ್ಣ. ಇಷ್ಟು ಅಷ್ಟೇ ಸ್ವಲ್ಪ ಅವ್ರ ಅವ್ರ ಮಾ ಬರ್ಲಿ ಬಿಡಿ, ಅವ್ರ ಹತ್ರ ಮಾತಾಡೋಣ,
ತಿಳ್ಕೊಂಡು ಇದು ಸರಿನಾ ತಪ್ಪಾ?
ಅವ್ರು ಬರ್ಲಿ ಸರ್, ಬಂದು
ಅವ್ರ ಹತ್ರ ಮಾತಾಡೋಣ
ಅಣ್ಣ ನರಸಿಂಹಣ್ಣ
ನಾವಿನ್ನ
ಮಂಜಣ್ಣ
ಆಯ್ತು ಸ್ವಾಮಿ,
ಯಾಕೆ ಹೊರಟ?
ಸರ್. ಖಂಡಿತ
ಸ್ವ
ಸರ್?
ಪ್ರಾಮಾಣಿಕತೆ ವಿಚಾರದಲ್ಲಿ
ಆಯ್ತು, ಪ್ರಾಮಾಣಿಕವಾಗಿ ಮಾಡೋಣ.
ಮಂಜಣ್ಣ
ಮಂಜು ಮಂಜು
ನಾವು ನಿಮ್ ಜೊತೆಲಿ ಇದ್ದೀರಿ, ಇರ್ತೀರಿ,
ರೈಟ್, ಅವ್ರ ಅವ್ರ ಕರ್ಸಿ ಮಾತಾಡೋಣ.
ಹೇಳ್ತೀನಿ ಕೇಳು, ಇದು ಆ್ಯಕ್ಚುಲಿ ಬೇಜಾರು ಮಾಡ್ಕೊಂಬೇಡ ಹಿಂಗೆ ಹೇಳ್ತೀನಿ ಅಂತ.
ಆಯ್ತಾ?
ಇದು ಒಂಥರ
ಅಣ್ಣ ಹೊರಟ?
ಇಲ್ಲ ಇಲ್ಲ, no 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 no, ಯಾವುದೇ ಕಾರಣಕ್ಕೂ ಮಾತೆತ್ತಿದ್ರೆ ಅಲ್ಲಿ ಮಾತೆತ್ತಿದ್ರೆ ನನಗೆ ಗೊತ್ತು, ಮಾತೆತ್ತಿದ್ರೆ ಇಮಿಡಿಯೇಟ್ ಆಗಿ ಅಲ್ಲಿ ಫ್ಯಾಕ್ಟ್ರಿ ಕಳ್ಸೋದು ಅಂದ್ರೆ ಜೋದಾನಿ ಫ್ಯಾಕ್ಟ್ರಿ.
ದೌರ್ಜನ್ಯನೇ, ಇದು ಇಷ್ಟಕ್ಕೆ ಅಂತೂ ಕ್ಲೋಸ್ ಆಗಲ್ಲ, ಇದು ದೌರ್ಜನ್ಯನೇ. ಹ್ಞೂ ಏನಕ್ಕೆ ಏನಲ್ಲ ಮಾಡೋದು ಅಷ್ಟೊಂದು ಫೋರ್ ಟ್ವೆಂಟಿ ಕೆಲಸಗಳು, ಲೋ ಕೆರೆಗಳಿಗೆ ನೀರು ಬಿಟ್ಟರು,
ಅಲ್ಲಣ್ಣ, ಅಲ್ಲಲ್ಲ,
ಇಲ್ಲ, ಇವ್ರು ಬಿಟ್ಟಿಲ್ಲ.
ಎಂಪ್ಲಾಯ್ ಸೇಫ್ಟಿ ಇಲ್ಲ.
ಇಲ್ಕೆ ಅಪ್ಪ, ಇಂಡೋಮಿಮ್ಟೆಕ್ ಮೇಲೆ ಅಲ್ಲಿ ಮೋರಿ ಹೊಡೆದವ್ರಲ್ಲ, ಎಷ್ಟು ಗಲಾಟೆ ಮಾಡ್ತೀವಿ ಗೊತ್ತಾ ನಾನು?
ಹೇಳ್ತೀನಿ ಕೇಳು, ಸೇಫ್ಟಿ ಇಲ್ಲ. ಹ್ಞೂ ಹ್ಞೂ
ಯಾಕೆ ಮೋರಿ ಹೊಡ್ತಾ ಇದ್ದೀರಾ?
ತೆಗಿಲ ಪೊಲ್ಯೂಷನ್ ಬೋರ್ಡ್ ಅವ್ರಿಗೆ ನೆಕ್ಸ್ಟ್
ಹೇಳ್ತೀನಿ ಕೇಳು. ಅಲ್ಲ ನಾವು
ನಾನು ನಾನು ಯಾಕೆ
ಕಂಪ್ಲೇಂಟ್ ಕೊಡ್ತೀವಿ.
ಹಾಂ ಊನಪ್ಪ ಹೇಳ್ತೀನಿ ಕೇಳು, ಇದಿರ್ಬೋದು.
ಯಾಕೆ ಬೋರಿ ಹೊಡಿತಾ ಇದ್ದೀರಿ ಇಲ್ಲಿ ಅಂತ ಗಲಾಟೆ ಮಾಡಿದೆ. ಅಲ್ಲಿ ಅಲ್ಲಿ ಮೋರಿ ಹೊಡಿ ಅವಶ್ಯಕತೆ ಇರ್ಲಿಲ್ಲ.
ಏನೋ ಮೀಟಿಂಗ್ ಮಾಡ್ಕೊಂತಾರೆ, ಬನ್ನಿ ಅವರು ವಿಚಾರಣೆ ಮಾಡ್ತಾರೆ.
ಇಂಡೋಮಿಮ್ಟೆಕ್ ಅವರು ಬಿಲ್ಮೆಂಟ್ ಮುಂದೆ ಮೋರಿ ಹೊಡೋ ಅವಶ್ಯಕತೆ ಇರಲಿಲ್ಲ. ಏನ್ ಕೊಡಿದ್ರು ಮೋರಿ ಅಂತ ನಾನು ಎಷ್ಟು ಗಲಾಟೆ ಮಾಡಿದ್ದೀನಿ ಗೊತ್ತಾ? ಏನು ಕೊಡಿಬೇಕಾಗಿತ್ತು ಅಲ್ಲಿ
ಅಣ್ಣ ನಮಗೆ ಬೇ
ಅಲ್ಲ, ಹೋಗಿ ಹೋಗಿ
ಅಂತ.
ಮಂಜಣ್ಣ ಮಂಜಣ್ಣ ದಯ ಬ್ರದರ್
ಹಾ
ಪತ್ರಕರ್ತರ ಮೇಲೆ ಇದು
ಒಂದು ನಿಮಿಷ
ಏ ನೋಡು,
ಮಾಡ್ತಾರೆ ಅಂದ್ರೆ ಏನು ಅರ್ಥ? ಹೋಗ್ಲಿ
ಮಂಜಣ್ಣ, ನಾವು ಹೇಳೋದು ಇಷ್ಟೇ ಅಣ್ಣ, ನಮಗೆ ನಮ್ಮನ್ನ ಕ್ರಿಮಿನಲ್ಗೆ ಆರೋಪ ಹೊರಿಸ್ಬಿಟ್ಟು ಅಲ್ಲಲ್ಲ
ಇಲ್ಲ ನೀವು ದಯಮಾಡಿ
ಮಂಜು ಮಂಜು
ಓದಿ, ದಯವಿಟ್ಟು ಓದಿ, ನೀವು
ಅಲ್ಲ, ನಾವು ಅವ್ರ
ಅದು ಅದು ಪಾಸ್
ಓದಿ,
ಮನೆ ಮುಖಾಂತರ
ಆಯಿತು ಅಂದರೆ
ಕಂಪ್ಲೇಂಟ್ ಓದಿ.
ಕೊಟ್ರೆ ಮತ್ತೆ ನೀವು ಇಲ್ಲ ಅಣ್ಣ ಅಂತಾರಲ್ಲ.
ಅಲ್ಲಿರೋರು ಎಲ್ಲರ ಮೇಲೂ ರೌಡಿ ಶೀಟರ್ ಕ್ರಿಯೇಟ್ನೆಸ್ ಮಾಡೋದು ಗೊತ್ತಾ?
ಈಗ ಅವೆಲ್ಲ ಬ್ಯಾಡ.
ಅಲ್ಲಲ್ಲ, ನೀವು ದಯವಿಟ್ಟು ಕಂಪ್ಲೇಂಟ್ ಓದಿ,
ಈಗ ನಾವು
ರೌಡಿ ಶೀಟರ್ ಕ್ರಿಯೇಟ್ನೆಸ್ ಮಾಡೋದು
ಕಂಪ್ಲೇಂಟ್ ಓದಿ,
ನಾ
ಗೊತ್ತಾ?
ಕಂಪ್ಲೇಂಟ್ ಓದಿ ನೀವು. ಅದ್ರ ಮೇಲೆ ಏನೇ ಆರೋಪ ಹೊರಿಸಿದ್ರೆ ನಮ್ಮನ್ನು ನೋಡಿ ಆಯ್ತಾ.
ಅದ್ರ ಮೇಲೆ ರೌಡಿ ಶೀಟರ್ ಕ್ರಿಯೇಟ್ನೆಸ್ ಮಾಡ್ಬೋದು ಸರ್ ಅದು ಅಲ್ಲಿ ಕೊಟ್ಟಿರೋದ್ರ ಪ್ರಕಾರ
ಆ ಫೋಟೋದಲ್ಲಿರೋರ್ನೆಲ್ಲ ಒಂದು ಸೈಟೇಷನ್ ಹಾಕಿದ್ದಾರೆ, ಏನು ಮಾಡಿದಾರೆ ಅಂತ ಹೇಳ್ಬಿಟ್ಟು ಕ್ರಿಮಿನಲ್ ಅಂದರೆ ಟ್ರೆಸ್ಪಾಸ್ ಮಾಡಿಬಿಟ್ಟು ಕ್ರಿಮಿನಲ್ ಆಕ್ಟಿವಿಟಿ ಮಾಡಿದ್ದಾರೆ ಅಂತ ಹಾಕಿದ್ದಾರೆ. ನೀವು ಒಂದ್ಸರಿ
ಏನ್ ಮಾಡಿದ್ದೀವಿ ಕ್ರಿಮಿನಲ್
ನಾಳೆ ದಿನ ನಾವು
ಓದಿ, ಹಾಂ
ಆಕ್ಟಿವಿಟಿ
ಅಲ್ಲ, ನಾಳೆ ದಿನ ನಮ್ಮನ್ನು ರೌಡಿ ಶೀಟ್ರು
ಓದಿ, ನೀವು ಓದಿ,
ಹೇಳಿ ಸರ್?
ಮಾಡ್ಬೋದು.
ಅವನ
ರೌಡಿ ಶೀಟರ್ ಮಾಡ್ಬೋದು
ನಿಮ್ಗೆ ಸರಿ ಅಲ್ಲಲ್ಲ
ಹೊಟ್ಟೆಗೆ ಎಲ್ಲ ತಿಂತಾನೆ, ಎಲ್ಲಿ ತಿಂತಾನ ನನ್ನ ಮಗ?
ಗೊತ್ತದು?
ಹ್ಮ್ ಹ್ಮ್
ಅಲ್ಲಣ್ಣ, ನೀವು ಸರಿ ಅಂದರೆ ನೀವು ಸರಿನಪ್ಪ ಅವ್ರು ಮಾಡಿರೋದು ಸರಿ ಅಂದರೆ ನಾವು ಇವತ್ತು ಈ ಕ್ಷಣ
ಹಾಂ,
ನಾವು ಬಂದ
ಬಿಟ್ಬಿಡ್ತೀವಿ.
ಅಲ್ಲ ಮಂಜು,
ತಕ್ಷಣನೇ ತಪ್ಪು ಅಂತಾನೆ ಹೇಳಿದೆ ನಾನು.
ಮತ್ತೆ ತಪ್ಪು ಆದ್ಮೇಲೆ ಅವ್ನು ಕರ್ಸೋಣ, ನಮ್ಮನ್ನೇನೋ ಕಣ ಕನ್ವಿನ್ಸ್
ಅದು ಅದು ಅದ್ರ ಅದ್ರ
ಈಗ
ಮಾಡ್ತಿದ್ದೀರಾ
ಪ್ರಕಾರ
ಕರ್ಸ್ರಿ ಸರ್.
ಮೇಡಮ್ ಬಂದ
ರೌಡಿ ಶೀಟರ್
ಸರ್
ತಕ್ಷಣನೇ,
ಕ್ರಿಯೇಟ್ನೆಸ್ ಮಾಡ್ಬೋದು ಸರ್ ನಮ್ಮ ಮೇಲೆ.
ನೋಡಿ ಸರ್, ಒಂದು ಹೇಳ್ತೀನಿ ಕೇಳ್ರಿ, ಎರಡೇ ವಿಚಾರ ನಾನು ಮಾತಾಡೋದು.
ಏ ಕೆಂಪೇಗೌಡ ಹೇಳ್ತೀನಿ ಕೇಳಿಲ್ಲ, ಈಗ ನಾವು ಇಲ್ಲಿರೋರು ಯಾಕೆ ಅಂತಂತ ಹೇಳ್ತೀನಿ ಅಂತಂತ ಹೇಳಿದ್ರೆ, ಈಗ ಬಂದ ತಕ್ಷಣ ಮೇಡಮ್ ಹೇಳಿದೆ, ಮೇಡಮ್ ಈ ಕೊಟ್ಟಿರೋದೇ ಸರಿ ಇಲ್ಲ, ಯಾಕೆ ಕೊಡ್ಬೇಕಾಗಿತ್ತು ಅಂತ ಇವ್ರ ಮುಂದೆನೇ ಕೇಳಿದೆ. ಅವ್ರು
ನೀವು ಅವ್ರನ್ನ ಕ್ವಶನ್ ಮಾಡ್ಬೇಕು ಸರ್ ಇದನ್ನ.
ಇಲ್ಲ ಕೇಳಿದ್ರು
ಹಾಂ,
ಬಂದ ತಕ್ಷಣ ಕೇಳಿದೆ ನಾನು. ಆಕ್ಚುಲಿ ಅವ್ರು ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು.
ಅಲ್ಲ, ನೀನು ಅಲ್ಲಿ ಕಾಂಟ್ಯಾಕ್ಟ್ ವರ್ಕ್ ಮಾಡಿಸ್ತೀಯಲ್ಲ, ಅವ್ರೇನು ಹೇಳ್ತಾವ್ರೆ ಇವಾಗ?
ಯಾರು?
ನೀವು ಕಂಪ್ಲೇಂಟ್ ಕೊಟ್ಟಿರೋರು
ಏ ನನ್ಗೆ ಗೊತ್ತೇ ಇಲ್ಲ ವಿಚಾರ, ನನಗೆ ಗೊತ್ತಿಲ್ಲ.
ಅವನಿಗೆ ಗೊತ್ತಿಲ್ಲ. ಅಲ್ಲ ನೀವು
ಬ್ರದರ್? ನಾವು ಎಷ್ಟೋ ಡಿಸ್ಕಸ್ ಮಾಡಿದ್ರೆ ವೇಸ್ಟ್ ಆಯ್ತಾ?
ಏ ನಮ್ಗೆ ಗೊತ್ತಿದ್ದಿದ್ರಿ ದೇವ್ರಣೆ ಯಾರು
ದಯವಿಟ್ಟು ಅಣ್ಣ ಪೊಲೀಸ್
ಈಗ ಯಾವಾಗ ಬರ್ತಾರಂತ ಅವರು?
ಕಂಪ್ಲೇಂಟ್ ಕೊಡ್ತೀರ?
ನಾಳೆ ಸಂಜೆ ಒಳಗಡೆ ಅಣ್ಣಾಜಿ, ನೀವು ನಾಳೆ ಬೆಳಗ್ಗೆ ಒಂದು ಹನ್ನೊಂದು ಗಂಟೆ ಒಳಗಡೆ ಹೇಳಿದ್ರೆ ನಾವು ಸಂಜೆ ಬರ್ತೀವಿ.
ನಮ್ಮ ಗುರು ಬಂದ, ಗುರು ಬಂದ, ಗುರು
ಸಾರ್ ನಂಬರ್ ಅಲ್ಲಪ್ಪ, ಈಗ
ಬರಲಿಲ್ಲ ಅಂದರೆ ಅವರು ಅಣ್ಣ ನಾನು ಹೇಳ್ತಾ ಇದ್ದೀನಿ ಇವತ್ತು,
ಆಯ್ತು
ನಾಳೆ ಯಾವಾಗ
ಅದು ಹೋಗ್ಲ.
ಇಲ್ಲ ಅಂದರೆ ಅಣ್ಣ ನೀವು ಬೇಡ ಅಂದರೆ ನಾನು ಇವತ್ತೇ ನಾನು ರಿಸೈನ್
ಬರ್ತಾರಂತ ಅವರು?
ಗುರು ಬಾರ.
ಕೊಟ್ಬಿಟ್ಟು ನನ್ನ ಪ್ರಧಾನ ಕಾರ್ಯದರ್ಶಿ ಉದ್ದೇಶಕ್ಕೆ ಬೇಡ.
ಸಾಹೇಬ್ರೆ,
ಯಾಕಂದರೆ ಅಣ್ಣ
ಇಲ್ಲ ಸರ್,
ಸಾಹೇಬ್ರೆ ಅಷ್ಟೊಂದು ವಿಕೋಪಕ್ಕೆ ಹೋಗ್ಬೇಡ್ರಿ
ಇಲ್ಲ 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 ನಾನು
ಇಲ್ಲ ಇಲ್ಲ ಸರ್,
ದಯಮಾಡಿ.
ನೋಡೋಣ ನೋಡೋಣ
ಅಷ್ಟೊಂದು
ಯಾವುದೇ ಕಾರಣಕ್ಕೂ ಬಿಡಲ್ಲ.
ಸರ್
ಪೊಲೀಸ್ ನೋಡೋಣ,
ವಿಕೋಪ ತಗ ವಿಕೋಪಕ್ಕೆ ಹೋಗಂತ
ಇರೋದೇ ಫ್ಯಾಕ್ಟ್.
ಅವನು
ವಿಚಾರ ಅಲ್ಲ
ಅವರು ಅನಿಲ್ ಅಣ್ಣ ಹೇಳ್ತಾರೆ ನಿಜ ಅದು.
ಎಲ್ಲೋ ಅಲ್ಲಲ್ಲ
ವಿಚಾರ ಮಾಡ್ಬೇಡ್ರಿ.
ನಾವು
ಯಾವುದೋ ರಾಜ್ಯದಲ್ಲಿ ನಿಂತ್ಕೊಂಡು
ಇಲ್ಲ ಅಂತಂದ್ರೆ
ನಾವು ಶಾಲು ಹಾಕಲ್ಲ ಸರ್.
ಬಾವುಟ ಹೊಡಿತಾನ, ನಾವೇ ನಾವು ಬಿಟ್ಟಿರೋದು
ನಮಗೆ ನ್ಯಾಯ ಸಿಕ್ಲಿಲ್ಲ ಅಂದ್ರೆ ದೇವರಣೆಗೂ
ಈಗ ಅಲ್ಲ ಸರ್,
ನಾನು ಬರ್ಬೇಕಾ?
ನಾನು ಶಾಲು ಹಾಕಲ್ಲ ಇನ್ಮೇಲೆ,
ನಾವು
ಇದು.
ಇರೋದು ಹೇಳ್ತೀನಿ.
ನಾವು
ನೋಡಪ್ಪ, ಇವ್ರು
ಅವನ್ನ ಬರಬೇಕು
ಯಾರ್ಯಾರಿಗೋ ನ್ಯಾಯ
ಕಂಪ್ಲೇಂಟೇ ಕೊಟ್ಟಿಲ್ಲ.
ಅವನು.
ಕೊಡಿಸ್ತಿದೀವಿ
ಅಲ್ಲಲ್ಲ, ರವಿ ಸರ್ಗೂ
ಹಾಂ
ಇವಾಗ
ಚಾಲೆಂಜ್ ನಾನಿದು
ಹಾಂ.
ಇವರೇ,
ಹೇಳ್ತಿದ್ದೀನಿ.
ಸರ್.
ಇವ್ರು ಗೊತ್ತಿಲ್ಲಂತೆ, ನಮ್ಮ ಇ ಟಿ ವಿ ರಿಪೋರ್ಟ್ರ್ ಅವರು.
ನೀವು ಅಭಿಮಾನ ಜೂನಿಯರ್ ನಾನು, ಆದ್ರೆ ನಾನು
ಜೋದಾನಿ ಲಾಸ್ಟ್ ಟೈಮ್ ನೋಡಿಲ್ಲ
ಹ್ಞೂ ಹ್ಞೂ ಜೋದಾನಿಯಲ್ಲಿ ಇವ್ ಇವರೇ ಹೇಳ್ತಾರೆ ಕೇಳು.
ವಿಕೋಪಕ್ಕಲ್ಲ, ನಮ್ಮನೇನು ಕ್ರಿಮಿನಲ್ ಅನ್ಕೊಂಡಣ ಶಾಲ್ ಹಾಕೊಂಡ್ರೆ ಕನ್ನಡ ಶಾಲ್ ಹಾಕೊಂಡ್ರೆ ಬಳ್ಳಿ ಮಗ. ನೀವು ದಯವಿಟ್ಟು ನಮ್ಮನ್ನ ಕನ್ವಿನ್ಸ್ ಮಾಡಕ್ ಬರ್ಬೇಡ್ರಿ. ಅವ್ರು ಬಂದಿಲ್ಲ ಅಂದ್ರೆ ಬ್ರದರ್, ನಾಳೆ ಸಂಜೆ ಬರ್ಲಿಲ್ಲ ಅಂದ್ರೆ ಅವ್ರು ನಾಳೆ ಸಂಜೆ ಒಳಗಡೆ ಅದು ಕಥೆ ಬೇರೆ ಐತೆ.
ಹ್ಞೂ ಬೇಗ ಬಾ.
ಬನ್ನಿ ಅಣ್ಣ, ಸುಮ್ಮನೆ ಡಿಸ್ಕಸ್ ಮಾಡಿ ಅನ್ನೆಸರಿ ಬೇಕು ಬ್ರದರ್. ನೀವು
ನಿಮ್ಮ ನ್ಯೂಸ್ ಇನ್ಸ್ಪೆಕ್ಟರೇಟ್ ಮಾಡಿಲ್ಲ ಸರ್. ಈಗ ಆತನ ಈ ನ್ಯಾಯ ಕೇಳಕ್ಕೆ ಹೋಗಿದ್ದು ಈ ಥರ ಕಂಪ್ಲೇಂಟ್ ಕೊಟ್ಟಿದ್ದಾನೆ.
ಮಲ್ಲೇಶಣ್ಣ, ನಾವು ಕ್ರಿಮಿನಲ್ ಕ್ರಿಮಿನಲ್ ಆಕ್ಟಿವಿಟಿ
ಅಲ್ಲ, ಪತ್ರಕರ್ತರನ್ನೇ ಕ್ರಿಮಿನಲ್ ಆಕ್ಟಿವಿಟೀಸ್ ಮಾಡೋರೆ ಅಂತಂತ ಇವ್ರು ಬರ್ಕೊಂಡು ಕೊಡ್ತಾರೆ ಅಂತಂತಂದ್ರೆ ಹಾಂ
ಏ ಕೆಂಪೇಗೌಡ, ನಿಂಗೆ ಒಂದು ಸಾಷ್ಟಾಂಗ ನಮಸ್ಕಾರ ಹಾಕ್ಬೇಕಷ್ಟೇ ಇವಾಗ.
ಅಲ್ಲ ಮಂಜು, ಇವ್ರನ್ನೇ ಕೇಳ್ಬಿಡು, ನಾವೇನಾದರೂ ಇದು ಮಾಡಿದೀವಿ ಅಂತ.
ಈಗ ಈಗ ಅದೇ
ಸರ್ ಈಗ ಎಲ್ರ ಮುಂದೆ ಹೇಳಿದ್ನಲ್ಲ ಸರ್, ಸಾರ್ ಮುಂದೆ ಹೇಳಿಲ್ವಾ?
ಹ್ಞೂ
ನೀವು ಯಾರು ಬಂದು ಏನೂ ಮಾತಾಡಲಿಲ್ಲ, ಹಿಂಗೆ ಓಡ್ತಾ ಇದೆ, ಆಫ್ ಮಾಡಿ.
ಅಲ್ಲಿ ಈ ಕೈ ಅದು ವರ್ಷಕ್ಕೆ ಇಂತಿಂಥ ಈ ಮೇ ಮೇಯ್ನು ಡೇಸ್ ಏನಿರ್ತಾವೋ ಅಂಥದಕ್ಕೆ ಕಂಪಲ್ಸರಿ ರಜೆ ಕೊಡಬೇಕು ಅಂತ ಒಂದು ನಿಯಮ ಇರ್ತದೆ. ಅದು ಕಾರ್ಮಿಕ ದಿನಾಚರಣೆಗೆ ನೀವು ಕಾರ್ಮಿಕರು ಕೊಡಲಿಲ್ಲ ಅಂತ.
ಕ್ಲೋಸ್ ಆಗಿದೆ, ಅದನ್ನು ಟೈಮ್ ತಗೊಳುತ್ತೆ ಪ್ರಾಸೆಸ್ಸು.
ಹ್ಞೂ ಅಲ್ಲ, ಅದನ್ನೇ ಇವ್ರು ಹೇಳಿದ್ದು. ಹಂಗೆ ನಾವು ಬಂದ್ವಿ, ಅದೊಂದು ಮಿಷಿನ್ ಸ್ಟಾಪ್ ಆಗಿ ಲೇಟ್ ಆಗುತ್ತೆ ಸರ್, ಸ್ಟಾಪ್ ಮಾಡ್ತೀವಿ, ಮುಗೀತು.
ಇಲ್ಲ ಸರ್, ನೀವು ಸರ್ ಆ ಸರ್ ಏಳು ಗಂಟೆಯಿಂದ
ಅವ್ರು ಹೇಳ್ತಾ ಇದ್ದಂಗೆ ನಾವು ಇದು ಮಾಡಿದ್ರಿ. ನಾವು ಅವ್ರನ್ನ ರಿಕ್ವೆಸ್ಟ್ನೆಸ್ ಮಾಡ್ಕೊಂಬಂದ್ವಿ ಸರ್.
ರಿಕ್ವೆಸ್ಟ್ನೆಸ್ ಮಾಡ್ಕೊಂಬಂದ್ವಿ, ಕನ್ನಡದವ್ರಿಗೆ ದಯವಿಟ್ಟು ಕೆಲಸ ಕೊಡಿ ಅಂತಂದು ರಿಕ್ವೆಸ್ಟ್ನೆಸ್ ಮಾಡ್ಕೊಂಬಂದ್ರು. ಇವರು ಕೂಡ ಆಯಿತು ಅಂತಂದು ಅಂತಂದು ಹೇಳಿದರು. ಅಲ್ಕೊಂಡು ನಮ್ಮವ್ರು ಮಾಡಲ್ಲ ಇಲ್ಲಿ, ಅಷ್ಟು ಕಷ್ಟ ಇರುತ್ತೆ, ಅಲ್ಲ ಮಾಡಲ್ಲ ಅಂತಂದಾಗ ನಾವು ಇದು ಮಾಡ್ಕೊಂಬಂದ್ವಿ ಹಂಗೇನೆ.
ಸರ್ ಫಸ್ಟೇ ಕೊಟ್ಟಿದ್ದು ಅವ್ರಿಗೆ ಸರ್.
ಬಟ್ ಅದನ್ನು ಎಷ್ಟು ಕ್ಲೀನಾಗಿ ಬೆಳೆಸಿಸ್ಬಿಟ್ರು ಅಂದ್ರೆ ನನಗೆ ಇವತ್ತು ಯಾವುದೋ ಒಂದು ಫಂಕ್ಷನಲ್ಲಿ ಇದ್ದೀನಿ, ಫೋನ್ ಮಾಡಿದರು, ನನಗೆ ಶಾಕ್ ಆಯಿತು, ಕಂಪ್ಲೇಂಟಾ ನನ್ನ ಮೇಲೇನಾ ಅಂತಂದು.
ಇಲ್ಲ, ಕಂಪ್ಲೇಂಟ್ ಯಾರ ಮೇಲೆ ಇಲ್ಲ ಬಿಡಿ ಸರ್.
ಅಲ್ಲ ಅಲ್ಲ ಅದು ಅದರಲ್ಲಿರೋದು ಏನಂತ ಸರ್, ಅಲ್ಲ ಅದನ್ನು ಹೇಳ್ತೀನಿ ಕೇಳ್ರಿ, ಅಲ್ಲ ಐತೆ ಇದರಲ್ಲಿರೋನು ಗು ಗುರುತಿಸ್ಬಿಟ್ಟು ಕ್ರಿಮಿನಲ್ ಇದ್ರ ಮೇಲೆ ಇದು ಮಾಡ್ರಿ ಅಂತ.
ಸರ್ ನಾ ಸರ್ ನಾನು ನಂದು ಫೋಟೋ ಅದ ಸ್ವಾಮಿ ಅಲ್ಲಿ.
ಅದನ್ನು ಒಂದು ಲೆಕ್ಕಾಚಾರ ಹೋದರೆ ಫೈನಲಿ ಅದು ರೌಡಿ ಶೀಟರ್ ಕ್ರಿಯೇಟ್ನೆಸ್ ಮಾಡ್ಬೋದು. ಆ ಲೆಕ್ಕದಲ್ಲಿ ಕೊಟ್ಟಿರೋದು ಅವ್ರ ಕಂಪ್ಲೇಂಟು. ರೌಡಿ ಶೀಟರ್ ಇದನ್ನು ಕ್ರಿಯೇಟ್ನೆಸ್ ಮಾಡ್ಬೋದು ಅಂತ ದೇವ್ರನಾಗ ಅದೇ ಲೆಕ್ಕದಲ್ಲಿ ಅದು ಇರೋದು
ಗೌಡ್ರೆ ಬಿಡಿ, ಆಯ್ ಗೌಡ್ರೆ ಆಯಿತು, ಏನೋ ಅವ್ರ ಪರ ನಾನು ನಾನು ಕನ್ನಡದವನೇ, ಅವರು ಕನ್ನಡ ಏನೋ ರಿಕ್ವೆಸ್ಟ್ ಮಾಡ್ಕೊತೀವಿ ಬಿಡೋಣ, ಮುಂದಕ್ಕೆ ಹಂಗೆ ಆಗಬಾರ್ದು ಹಂಗೆ ನಾವು ಜವಾಬ್ದಾರಿ
ಸರ್. ಅಲ್ಲ ಇಲ್ಲಿ ಕನ್ನಡದವರು ಅಂತ ಅನ್ನೋದು ಬರ್ತಾ ಇಲ್ಲ ಸರ್. ಮೊನ್ನೆ ಡೆಲ್ಲಿಯಲ್ಲಿ ಸೇಮ್ ಇನ್ಸಿಡೆನ್ಸ್ ತಾನೆ, ಅವನೇ ಹೊಡೆದ, ಅವನೇ ಕಂಪ್ಲೇಂಟ್ ಕೊಟ್ಟ, C C T V footage ಸಿಗಲಿಲ್ಲ ಅಂತಂದ್ರೆ ಏನಾಗಿರೋದು ಹೇಳ್ರಿ? ಹಾಂ, ಪಾಪ ಯಾರೋ ಒಬ್ಬ ಅಮಾಯಕ ಹೋಗೋಲ್ಲ ಇದು ಜೈಲಲ್ಲಿ ಇರ್ತಾ ಇದ್ನ, ಸಿಕ್ಕಿದ್ದಕ್ಕೆ ಅವ್ನಿಗೆ ನ್ಯಾಯ ಸಿಕ್ತು. ಇಲ್ಲ ಅಂತಂದರೆ ಓ ಈ ಅದು ನ್ಯಾಷನಲ್ ನ್ಯೂಸ್ಗಳಲ್ಲೆಲ್ಲ ಬಂತು, ಹಿಂದಿ ಹಿಂದಿಯವ್ರ ಮೇಲೆ ಕನ್ನಡಿಗರ ದೌರ್ಜನ್ಯ ಅಂತಂದು ಅಂತ. ಅದೇ ತಾನೇ ಆಗ್ತಾ ಇದ್ದಿದ್ದು ಇದನ್ನು.
ರೆಕಾರ್ಡ್ ಮಾಡ್ತಾ ಇದ್ದೀರಾ?
ಹಾಂ, ಅದು ಆಟೋಮೆಟಿಕಲ್ ರೆಕಾರ್ಡ್ ಆಗ್ತಾ ಇರ್ತದೆ, ಆಟೋಮೆಟಿಕಲ್ ರೆಕಾರ್ಡ್ ಆಗ್ತಾ ಇರ್ತದೆ.
ರೆಕಾರ್ಡ್ ಮಾಡ್ತಾ ಇದ್ದೀರಾ?
ಅವಾಗ ನಾನು ಇಲ್ಲಿ ನಡೆದಿರೋ ಪ್ರತಿಯೊಂದು ಇನ್ಸಿಡೆನ್ಸು ರೆಕಾರ್ಡಿಂಗ್ ಆಗಿರ್ತದೆ. ಯಾಕಂದರೆ ನನಗೆ ಪ್ರೂಫ್ ಬೇಕಾಗಿರುತ್ತಲ್ಲ, ಪ್ರೂಫ್ ಬೇಕಾಗಿ ಬೇಕಾಗಿರ್ತದಲ್ಲ. ಇವಾಗ ನಾಳೆ ಬಂದು ಹಿಂಗೆ ಮಾಡಿದರು ಅಂತಂತ ಒಂದು ಲೆಕ್ಕದಲ್ಲೇ ಇರ್ಬೋದು. ಇವಾಗ ಅವರು C C T V photo ತಾನೇ ಇಟ್ಟಿರೋದಿಲ್ಲ. ಏನಾದರೂ ತಿರ್ಗಾ ಯಾರ ಮೇಲಾದರೂ ಗಲಾಟೆ ಮಾಡಿದರೆ, ಇಲ್ಲ ಹೊಡೆದಿದ್ರೆ, ಇಲ್ಲ ಏನಾದರೂ ಮಾಡಿದರೆ ಒಪ್ಕೊಳ್ಳೋಣ, ಅದು ಫೋರ್ ಟ್ವೆಂಟಿ ಕೆಲಸ, ಅದು ಫೋರ್ ಟ್ವೆಂಟಿ ಕೆಲಸ.
ಸರ್. ನಾನು ಅದನ್ನ ಹೇಳಿದ್ನಲ್ಲ ಸರ್, ಅದು ಗಲಾಟೆ ಮಾಡಿಲ್ಲ. ನಾನು ಹೇಳಿದ್ನಲ್ಲ ನಮ್ಮ ಸ್ಟೇಷನ್ ಅದೇ ಓಡ್ತಾಯಿತ್ತು. ನಾನು ಹೇಳಿದೆ ಸಾರ್ಗೆ ಅದು ಮೂರು ಅವರ್ ನಿಲ್ಲಬೇಕು, ಯಾಕಂದರೆ ಇಮಿ ಸರ್ ಇಮಿಡಿಯೇಟಾಗಿ ನಿಲ್ಲಿಸ್ಬಿಟ್ರೆ ನಮ್ಮ ಬೇರೆ ಮಿಲ್ ಥರ ಅದು ಆಕ್ಸಿಡೆಂಟ್ ಆಗ್ಬಿಡ್ತದೆ, ಮತ್ತು ಕೈ ಕಾಲು ಕಳ್ಕೊಬಿಡ್ತಾರೆ.
ಹೌದು ಸರ್, ನಾನು ಇಪ್ಪತ್ತೆರಡು ವರ್ಷ ಒಂದು ಕಂಪ್ನಿಯಲ್ಲಿ ಎಂಪ್ಲಾಯಿ, ಸಿಸ್ಟಮ್ಗಳೇನು ಅಂತಂದು ಗೊತ್ತು.
ಕೆಲವೊಂದು ಇಮಿಡಿಯೇಟ್ ನಿಲ್ಸಕ್ಕೂ ಆಗಲ್ಲ, ಅದು ಟೈಮ್ ತಗೊಳುತ್ತೆ, ಅದ್ರ
ಹ್ಞೂ ಅಲ್ಲ, ಕೆ ಸಿಸ್ಟಮ್ಗಳೇನು ಅಂತಂದು ಗೊತ್ತು.
ಆಮೇಲೆ ಇನ್ನೊಂದೇನು ಗೊತ್ತಾ ಸರ್,
ಪ್ರೋಸೆಸ್ಸು.
ಹ್ಞೂ ಅಂದರೆ ಕಾರ್ಮಿಕ ದಿನಾಚರಣೆ ಅಂತ ಗೊತ್ತು ತಾನೇ, ಹಿಂದಿನ ದಿವಸನೇ ಸ್ಟಾಪ್ ಮಾಡೋ ಲೆಕ್ಕಕ್ಕೆ ಮಾಡಬೇಕು ಅದನ್ನು.
ಈಗ ಸರ್ ಇನ್ನೊಂದು ಸರ್ ಒಂದು ಗೌಡ್ರೆ ಕೆಂಪೇಗೌಡ್ರೆ ಇಲ್ಲಿ ನೋಡಿ ಸರ್, ಅಲ್ಲಲ್ಲ ಬೆಳಿಗ್ಗೆ ಓಡ್ತಾಯಿತ್ತು ಸರ್,
ನಮ್ಮದು ಮುನ್ನೂ ತ್ರೀ ಶಿಫ್ಟು ಓಡ್ತಾ ಇರುತ್ತಲ್ವ, ಹಂಗಾಗಿ
ಅಲ್ಲ ತ್ರೀ ಹ್ಞೂ
ಆರು ಗಂಟೆ ಆರು ಗಂಟೆ ಕ್ಲೋ
ಆ ನೈಟ್ ಶಿಫ್ಟ್ ಮುಗಿದು ಬೆಳಿಗ್ಗೆ ಬಂದವನು ಸ್ಟಾಪ್ ಮಾಡಿ.
ಸರ್, ಅಲ್ಲ ಅದು ಆ ಟೈಮ್ ಸ್ಟಾಪ್ ಆಗಂಗೆ ಮಾಡ್ಕೊಂಬತ್ತಾನೆ. ಇದು ಮೇ ಡೇ ದಿವಸ ಯಾವುದೇ ಕಾರಣಕ್ಕೂ ವಿತ್ ಸೆಕ್ಯೂರಿಟಿ ಹೊರತುಪಡಿಸಿ ಇನ್ಯಾವುದು ವರ್ಕ್
ಹೋಗಿದ್ವಿ ನಾವೇನೋ ಕಂಪ್ನಿ ಹತ್ರ.
ಅಲ್ಲ ಸರ್, ನಾವೇನು ಗಲಾಟೆ ಮಾಡಿದ್ವಾ?
ಕಾಪಿ ಬೇಕು ಸರ್ ನಮಗೆ.
ಸರ್. ಇಲ್ಲಿ ಕೇಳಿ, ನಾನು ಯಾರಿಗಂತ
ಸರ್
ಅಲ್ಲ ನಾವು ಗಲಾಟೆ
ಹೇಳಿಲ್ಲ
ಸರ್ ಕಂಪ್ಲೇಂಟ್
ನಮ್ದು
ಮಾಡಿದೀವಾ
ಓದಿದ್ದೀರಾ ಸರ್ ತಾವು?
ಸರ್.
ಸಂಘಟನೆ ಕೇಳಿ ಇತಿಹಾಸ ದೊಡ್ಡಬಳ್ಳಾಪುರ ಇತಿಹಾಸದಲ್ಲಿ ತುಂಬ ಪ್ರಾಂಪ್ಟ್ ಕೆಲಸ ಹಾಸ್ಪಿಟಾಲಿಟಿಲಿ.
ಸರ್ ನಾನು ನಿಮ್ಮ ನಿಮ್ಮ ಬಗ್ಗೆ ಯಾರು ಹೇಳಿದ್ನಲ್ಲ, ಕೇಳಿದ್ರೆ ಅವ್ರೇನು
ಅಲ್ಲಲ್ಲ ಸರ್, ಕಂಪ್ಲೇಂಟ್ ಓದಿರಾ ಸರ್?
ಅಲ್ಲ ಸರ್, ಅಲ್ಲ ಒಂದೇ ಒಂದು ನಿಮಿಷ, ನಾವೇನಾದರೂ ಒಳಗಡೆ ಬಂದು ಏನು ಗಲಾಟೆ ಮಾಡಿದ್ವಾ?
ಸರ್ ನಾನು ಅದನ್ನೇ ಹೇಳಿದ್ನಲ್ಲ, ಈಗ ಮೇಡಮ್ ಅದು ಹೇಳಿದ್ರು
ಅಣ್ಣಾಜಿ ಕಂಪ್ಲೇಂಟ್ ಓದಿದ್ದೀರಾ ಅಣ್ಣಾಜಿ ನೀವು?
ಮತ್ತೆ ಯಾವ ರೀತಿ ಇದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್ ಅವರು ಒಳಗಡೆ ಬಂದು?
ನಾ ಸರ್ ನಾನು ಹೇಳಿಲ್ವಾ
ಕ್ರಿಮಿನಲ್ ಟ್ರೆಸ್ ಪಾಸ್ ಅಣ್ಣಾಜಿ, ಕ್ರಿಮಿನಲ್ ಟ್ರೆಸ್ ಪಾಸ್ ಮಾಡಿದ್ದೀವಿ ನಾವು ಅಂತ ಇದ್ದಾರೆ.
ಹ್ಞೂ ಹ್ಞೂ ಅಲ್ಲ, ಆ್ಯಕ್ಚುಲಿ ನಾವು ಅಲ್ಲಿ ಬಂದು ಗಲಾ ನಮ್ದು ಪತ್ರಿಕಾ ಸ್ವಾತಂತ್ರ್ಯನೇ ಕದ್ ಕಿತ್ಕೊಂಡಂಗೆ ಆತೈತೆ ಅಲ್ಲಿ.
ಕ್ರಿಮಿನಲ್ ಆ್ಯಕ್ಟ್ ನಾವು ಕ್ರಿಮಿನಲ್ಸ್
ನಾವು ಇವ್ರು ಹೋರಾಟಗಾರರು ಬಂದಾಗ ಅಲ್ಲೇನು ನಾವು ಬಂದು ಇದು ಮಾಡ್ಬೇಕಾರದು.
ಅಣ್ಣ. ನಾವು ಯಾರ ಹತ್ರ ಡಿಸ್ಕಸ್ ಮಾಡೋದು ಬೇಡ, ಒಂದು ಕಾಪಿ ಬೇಕು ನನಗೆ, ಆ ಕಾಪಿ ತಗೊಳ್ಳಿ.
ಹ್ಞೂ
ಅವ್ರು ಕರೆಸ್ಬೇಕು ಇವಾಗ ನೀವು ಇಂಟಿಮೇಷನ್ ಮಾಡಿ ಯಾವಾಗ ಬರ್ಬೇಕು ಹೇಳಿ.
ಅಲ್ಲ, ಒಳಗಡೆ ಬಂದು ಗಲಾಟೆ ಮಾಡಿದ್ದಾರೆ ಅಂತಂದಂತ ಎಲ್ಲ
ಇಲ್ಲ, ಎಮ್ ಡಿ ಕರ್ಸ
ಎಮ್ ಡಿ ಬರಬೇಕು, not H R.
ಲೆಟ್ರಲ್ಲಿ ಬರ್ಕೊಟ್ಟಿದ್ದಾರಲ್ವಾ? ಏನು ಗಲಾಟೆ ಮಾಡಿದ್ದೀವಿ?
M D ಇರ್ಲಿ, ಎಲ್ಲೋ ಇಟ್ಕೊಂಡು ಏನು ಮೇಲೆ ಹಾಕ್ಬಿಟ್ರೆ ಎಸ್ ಪಿಗೂ ಇವ್ರಿಗೂ ಎಸ್ ಪಿಗೂ ಹೋಗಿದೆ ಒಂದು ಕಾಪಿ
ಹಾಂ, ಅಲ್ಲಿ ಮೊನ್ನೆ ನವಂಬರ್ ಒಂದನೇ ತಾರೀಕು ಡ್ಯೂಟಿ ಮಾಡಿಸಿದ್ದಾರೆ, ಮೇ ಡೇ.
ಏ ಒಂದು
ಇಲ್ಲ ಸರ್, ಯಾರಿಗೂ ಹೋಗಿಲ್ಲ
ಹೋಗಿದೆ ಸರ್ ಅಲ್ಲಿ.
ಇವ್ರದ್ದು ಜೋದಾನಿ.
ಸುಮ್ಮನೆ ಕಾಪಿ ಮಾಡಾರ
ಹ್ಞೂ,
ಸುಮ್ಮನೆ ಹೆಂಗೆ ಮಾಡ್ತಾರೆ ಸರ್?
ಸರ್ ನಮಗೆ.
ಏ ನೆವರ್, ಅದು ಎಸ್ ಪಿಗೂ ಹೋಗಿದೆ ಒಂದು ಕಾಪಿ.
ಇವರು ಕೂಲಾಗಿ ಮಾತಾಡಿದ್ದಾರೆ, ನಾವು ಕೂಲಾಗಿ ಮಾಡಿದ್ದೆ ಅಂತೇಳಿ ರಜೆ ಕೊಟ್ಟರು, ನಾವು ವಾಪಸ್ ಬಂದಿದ್ದೀವಿ.
ಸುಮ್ಮ ಸುಮ್ಮನೆ ನಾನು ಕಂಪ್ಲೇಂಟ್ ಅಂದ್ರೆ ಏನು ಅನ್ಕೊಂಡ್ಬಿಟ್ಟಿದ್ದೀರಿ ಸರ್ ನೀವು?
ಕಂಪ್ಲೇಂಟ್ ಕೊಟ್ಬಿಟ್ಟವ್ರು ಇವತ್ತು, ಇನ್ಕ್ಲೂಡಿಂಗ್ ನನ್ನನ್ನೇ ಫಸ್ಟು.
ಒನ್ ಆಫ್ the evidence ಅದು.
ಸರ್ ಹೆಸರನ್ನೇ ಮೆನ್ಷನ್ ಮಾಡಿ ಕೆಂಪು
ಅಲ್ಲ, ಪ ಕೆಂಪೇಗೌಡ ಅಂತ ಫಸ್ಟೇ ಐತೆ ಅದ್ರೊಳಗೆ ಹೋಗ್ರಿ
ಎಲ್ಲಿ ಸರ್?
ಅಲ್ಲಲ್ಲ, ಫೋಟೋದಲ್ಲಿರೋರಲ್ಲ ನಾವೇ
ನಾನು ಇದ್ದೀನಲ್ಲ ಸರ್ ಫೋಟೋದಲ್ಲಿ,
ಎಲ್ಲರೂ ನಾವೇ.
ನಾವೇ ಫೋಟೋದಲ್ಲಿರೋದು.
ಓಹ್, ನೀವು ಸೇರಿನಾ?
ನೀವು ಅಷ್ಟೊತ್ತಿಗೆ ನೋಡಲಿಲ್ಲ ನೀವು
ಅಲ್ಲ ನೋಡಿದೆ, ನೀವು ಸೇರಿನಾ ಅದ್ರೊಳಗೆ ಕಂಪ್ಲೇಂಟ್ ಮಾಡಿರೋದು?
ಸರ್?
ಅಲ್ಲ, ಬೇಜಾರು ಮಾಡ್ಕೊಂಬಿಡ್ರಿ, ನಾವೇನಾದರೂ ಗಲಾಟೆ ಮಾಡಿದಾರಾ ಹೋಗ್ಲಿ.
ಅಣ್ಣ, ನಮಗೇನು ಗೊತ್ತಾ, ಈಗ ನಮ್ಮ ಮೇಲೆ ಒಂದು ಅಲ್ಲಲ್ಲ
ಸರ್ ದೇವ್ರ ನಾನು ಹೇಳಿಲ್ಲ, ಈಗ ಎಲ್ರ ಮುಂದೆ ಹೇಳ್ತೀನಿ, ಎಲ್ಲರೂ ಹೇಳ್ತೀನಿ, ಯಾರು ಬಂದು ಒಂದು ವರ್ಡು ಕೆಟ್ಟದಾಗ ಮಾತಾಡ್ದವ್ರಲ್ಲ.
ಹ್ಞೂ ಹ್ಞೂ
ಗುರುಗಳೇ, ನಮ್ಮಲ್ಲಿ ಕ್ರಿಮಿನಲ್ ಅಂತ ಹೇಳ್ಬಿಟ್ಟು ಒಂದು ನೇಮ್ ಹಾಕಿದ್ರೆ ಬರಲಿ ಅದು.
ನಾನು ಹೇಳ್ತೀನಲ್ಲ, ಈಗಲೂ ಹೇಳ್ತೀನಿ, ನೀವು ಯಾರು ಮಾತಾಡ್ದವ್ರಲ್ಲ ಬಂದರೆ.
ಅವನು ಎಂತ ಬೋಳಿ ನನ್ನ ಮಗ ಹೆಂಗ್ ಕೊಟ್ಟ ಸರ್?
ಹಾಂ,
ಬೋಳಿ ನನ್ನ ಮಗ ಹೆಂಗ್ ಕೊಟ್ಟ ಅವನು? ಅವ್ನ ತಮ್ಮನ್ ಅಷ್ಟೇ ಬೂಟ್ ತಗೊಂಡು ಹೊಡೆದಾಕ್ಬಿಡ್ತೀನಿ ಬಂದ್ರೆ.
ಕ್ರಿಮಿನಲ್ ಅಲ್ಲಲ್ಲ, ಕ್ರಿಮಿನಲ್ ಟ್ರೆಸ್ಪಾಸ್ ಅಂದ್ರೆ
ರಘು, ಅಲ್ಲ, ಅಟ್ಲೀಸ್ಟು ಕಾರ್ಮಿಕ ದಿನಾಚರಣೆಗೆ ರಜೆ ಕೊಡಬೇಕು.
ಇದೆಯಾ ಸರ್ ನಿಮ್ಮಲ್ಲಿ ಒಂದು ಕಾಪಿ ಇದೆಯಾ? ಅದು ಕಾಪಿ ಇದೆಯಾ ಒಂದು ಕಾಪಿ?
ಯಾವುದು ಇಲ್ಲ ನನ್ನ ಹತ್ರ ಇಲ್ಲ.
ಒಂದು ಕಾಪಿ ಕಲೆಕ್ಟ್ ಮಾಡ್ಬಿಡಿ ಸರ್.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಕೆಂಪೇಗೌಡ. ಸತ್ಯ ಮತ್ತು ನೇರ ಸುದ್ದಿಗಳನ್ನು ನಿಮಗೆ ತಲುಪಿಸಲು ಹೊಸದೊಂದು ಪ್ರಯತ್ನಕ್ಕೆ ನಾವು ಕೈ ಹಾಕಿದ್ದೇವೆ. ಅದುವೇ ಸತ್ಯದ ನೆರಳು ಡಮರುಗ ಯೂಟ್ಯೂಬ್ ಚಾನಲ್. ದಯವಿಟ್ಟು ನಮ್ಮನ್ನ ಬೆಂಬಲಿಸಿ ಅಂತ ಕೇಳ್ಕೊಳ್ತೀವಿ.